ಹಾಯ್ ಫ್ರೆಂಡ್ಸ್, ಗುಂಟೂರು ಮಾರುಕಟ್ಟೆಯ ಒಣಮೆಣಸಿನಕಾಯಿ ರೇಟು, ಯಾವ ಒಣಮೆಣಸಿನಕಾಯಿ ಯಾವ ರೇಟು ನಡೆದಿದೆ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ನಾವು ನೀಡುತ್ತೇವೆ. ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ, ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಗುಂಟೂರು ಮಾರುಕಟ್ಟೆ ಮಿರ್ಚಿ ಬೆಲೆಗಳ ವಿವರಣೆ. ತೇಜ ಒಣಮೆಣಸಿನಕಾಯಿ ಕಡಿಮೆ ಬೆಲೆ ಆರು ಸಾವಿರ, ಹೆಚ್ಚಿನ ಬೆಲೆ ಹದಿನೆಂಟು ಸಾವಿರ ಏಳ್ನೂರು, ಇನ್ನು ಮಧ್ಯಸ್ಥ ಬೆಲೆ ಹದಿನಾರು ಸಾವಿರ ಐದುನೂರು ರೂಪಾಯಿ ರೇಟ್ ಅನ್ನೋದು ಇದೆ. ಮಿರ್ಚಿ ಮೂರು ನಾಲ್ಕು ಒಂದು ವೆರೈಟಿ ಕಡಿಮೆ ಬೆಲೆ ಒಂಬತ್ತು ಸಾವಿರ ಐದುನೂರು, ಹೆಚ್ಚಿನ ಬೆಲೆ ಮತ್ತು ಮಧ್ಯಸ್ಥ ಬೆಲೆ ಹದಿನಾರು ಸಾವಿರ ಐದುನೂರು. ಮೂರು ಮೂರು ನಾಲ್ಕು ನಂಬರ್ ಒಣಮೆಣಸಿನಕಾಯಿ ಕಡಿಮೆ ಬೆಲೆ ನಾಲ್ಕು ಸಾವಿರ ಐದುನೂರು, ಹೆಚ್ಚಿನ ಬೆಲೆ ಹದಿನೆಂಟು ಸಾವಿರ, ಮಧ್ಯಸ್ಥ ಬೆಲೆ ಹದಿಮೂರು ಸಾವಿರ. ಮೂರು ನಾಲ್ಕು ಒಂದು ಎ ಸಿ ಒಣಮೆಣಸಿನಕಾಯಿ ಕಡಿಮೆ ಬೆಲೆ ಒಂಬತ್ತು ಸಾವಿರ, ಹೆಚ್ಚಿನ ಬೆಲೆ ಹದಿನೇಳು ಸಾವಿರ, ಮಧ್ಯಸ್ಥ ಬೆಲೆ ಹತ್ತು ಸಾವಿರ ರೂಪಾಯಿ ಇದೆ. ತಾಲು ಒಣಮೆಣಸಿನಕಾಯಿ ಬಂದು ಕಡಿಮೆ ಬೆಲೆ ನಾಲ್ಕು ಸಾವಿರದಿಂದ ಹೆಚ್ಚಿನ ಬೆಲೆ ಹದಿನಾಲ್ಕು ಸಾವಿರ ಐದುನೂರು, ಮಧ್ಯಸ್ಥ ಬೆಲೆ ಒಂಬತ್ತು ಸಾವಿರ ರೂಪಾಯಿ ಇದೆ. ಬಾಡಿಗೆ ಎ ಸಿ ಒಣಮೆಣಸಿನಕಾಯಿ ಕಡಿಮೆ ಬೆಲೆ ಒಂಬತ್ತು ಸಾವಿರ ಐದುನೂರರಿಂದ ಹೆಚ್ಚಿನ ಬೆಲೆ ಹದಿನೇಳು ಸಾವಿರವರೆಗೂ ರೇಟ್ ನಡೆದಿದೆ. ಮಧ್ಯಸ್ಥ ಬೆಲೆ ಹತ್ತು ಸಾವಿರ ಏಳ್ನೂರು. ತೇಜ ಎ ಸಿ ಒಣಮೆಣಸಿನಕಾಯಿ ಕಡಿಮೆ ಬೆಲೆ ಏಳು ಏಳು ಸಾವಿರ ಐದುನೂರರಿಂದ ಹೆಚ್ಚಿನ ಬೆಲೆ ಹದಿನೆಂಟು ಸಾವಿರ ಐದುನೂರು ಇದೆ. ಮೂರು ಮೂರು ನಾಲ್ಕು ಎ ಸಿ ಒಣಮೆಣಸಿನಕಾಯಿ ಕಡಿಮೆ ಬೆಲೆ ಹನ್ನೊಂದು ಸಾವಿರ, ಹೆಚ್ಚಿನ ಬೆಲೆ ಹದಿನೆಂಟು ಸಾವಿರ ಐದುನೂರು, ಮಧ್ಯಸ್ಥ ಬೆಲೆ ಹದಿಮೂರು ಸಾವಿರ ಐದುನೂರು. ಮಿರ್ಚಿ ಐದು ನಂಬರ್ ಒಣಮೆಣಸಿನಕಾಯಿ ಕಡಿಮೆ ಬೆಲೆ ಆರು ಸಾವಿರ ಐದುನೂರರಿಂದ ಹೆಚ್ಚಿನ ಬೆಲೆ ಹದಿನಾಲ್ಕು ಸಾವಿರ ಐದುನೂರು, ಮಧ್ಯಸ್ಥ ಬೆಲೆ ಒಂಬತ್ತು ಸಾವಿರ. ತಾಲು ಎ ಸಿ ಒಣಮೆಣಸಿನಕಾಯಿ ಕಡಿಮೆ ಬೆಲೆ ಐದು ಸಾವಿರ ಇನ್ನೂರು, ಹೆಚ್ಚಿನ ಬೆಲೆ ಒಂಬತ್ತು ಸಾವಿರ, ಮಧ್ಯಸ್ಥ ಬೆಲೆ ಹದಿನೈದು ಸಾವಿರದ ಐದುನೂರು. ಬಾಡಿಗ ಒಣಮೆಣಸಿನಕಾಯಿ ಕಡಿಮೆ ಬೆಲೆ ಹತ್ತು ಸಾವಿರ, ಹೆಚ್ಚಿನ ಬೆಲೆ ಹದಿನಾಲ್ಕು ಸಾವಿರ ಐದುನೂರು ರೂಪಾಯಿ ಇದೆ. ಮಧ್ಯಸ್ಥ ಬೆಲೆ ಹನ್ನೊಂದು ಸಾವಿರ. ದೇವನೂರು ಡಿಲಾಕ್ಸ್ ಎ ಸಿ ಒಣಮೆಣಸಿನಕಾಯಿ ಕಡಿಮೆ ಬೆಲೆ ಹದಿನಾಲ್ಕು ಸಾವಿರ, ಹೆಚ್ಚಿನ ಬೆಲೆ ಹದಿನಾರು ಸಾವಿರ, ಮೀಡಿಯಂ ಕ್ವಾಲಿಟಿ ಹದಿನಾಲ್ಕು ಸಾವಿರದ ಐದುನೂರು. ನಾಲ್ಕು ಎಂಟು ಎಂಟು ನಾಲ್ಕು ನಂಬರ್ ಒಣಮೆಣಸಿನಕಾಯಿ ಕಡಿಮೆ ಮತ್ತು ಮಧ್ಯಸ್ಥ ಬೆಲೆ ಹದಿಮೂರು ಸಾವಿರ, ಹೆಚ್ಚಿನ ಬೆಲೆ ಹದಿಮೂರು ಸಾವಿರದ ಮುನ್ನೂರು. ನಾಲ್ಕು ಎಂಟು ಎಂಟು ನಾಲ್ಕು ಎ ಸಿ ಒಣಮೆಣಸಿನಕಾಯಿ ಕಡಿಮೆ ಬೆಲೆ ಹನ್ನೆರಡು ಸಾವಿರ, ಹೆಚ್ಚಿನ ಬೆಲೆ ಹದಿನೆಂಟು ಸಾವಿರದ ಮುನ್ನೂರು. ಚಿಲ್ಲಿ ಐದು ಎ ಸಿ ಒಣಮೆಣಸಿನಕಾಯಿ ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ ಹದಿನಾಲ್ಕು ಸಾವಿರ. ಎರಡು ಏಳು ಮೂರು ನಂಬರ್ ಒಣಮೆಣಸಿನಕಾಯಿ ಕಡಿಮೆ ಬೆಲೆ ಹನ್ನೆರಡು ಸಾವಿರದ ಐದುನೂರು, ಹೆಚ್ಚಿನ ಬೆಲೆ ಹನ್ನೆರಡು ಸಾವಿರದ ಏಳ್ನೂರು. ದೇವನೂರು ಡೆಲಾಕ್ಸ್ ಒಣಮೆಣಸಿನಕಾಯಿ ಬಂದು ಹತ್ತು ಸಾವಿರ ರೂಪಾಯಿ ಇದೆ. ಇಂತಹ ತಾಜಾ ಕೃಷಿ ಮಾರ್ಕೆಟ್ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ ಮತ್ತು ಸ್ನೇಹಿತರಿಗೆ, ರೈತ ಬಾಂಧವರಿಗೆ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.